ಅತ್ತೆ, ಆಸ್ಪತ್ರೆಗೆ ಹೋದ್ರಲ್ಲ, ಏನಂದ್ರು ಡಾಕ್ಟ್ರು?
ಅಯ್ಯೋ, ಏನಿಲ್ಲ ಕಣೆ.
ಹಾ.
ಶುಗರ್ ಜಾಸ್ತಿ ಆಗೈತಂತೆ.
ಏನೇ ಶುಗರ್ ಜಾಸ್ತಿ ಆಗಿದ್ರು ಬಾಯಿ ರುಚಿ ಮಾತ್ರ ಕಮ್ಮಿ ಮಾಡಲ್ವಲ್ಲ ನೀವು.
ಆ, ಏನಂದೆ?
ಏನೂ ಇಲ್ಲ, ಚಿಕನ್ ಗೊಜ್ಜು ಮಾಡಿ, ಅನ್ನ ಮಾಡಿ, ಮುದ್ದೆ ಮಾಡಿದೀನಿ, ನುಂಗ್ ಬರ್ರಿ. ನೋಡ್ಸನ, ಪ್ರಪಂಚದಲ್ಲಿ ಯಾರ ಹತ್ರ ಬೇಕಾದ್ರೂ ನೀನ್ ತಟ್ಟೆ, ಚೊಂಬು, ಬಕೆಟು, ಲೋಟ ಹಿಡ್ಕೋಬೋದು. ಆದ್ರೆ ಈ ಅತ್ತೆ ಹತ್ರ ಮಾತ್ರ ಹಿಡ್ಕೊಳಕ್ಕಾಗಲ್ಲ, ತಿಳ್ಕೊ.
ಅದು ಯಾರ ಹತ್ರನೂ ಆಗಲ್ಲ ಅತ್ತೆ. ನೀವು ಹೋಗ್ಬೇಕಾದ್ರೂ ನೀವೇ ಹಿಡ್ಕೊಂಡು ಹೋಗ್ಬೇಕು.
ಮದುವೆಗಿನ ಮುಂಚೆಲಿ ನಮ್ಮ ಅಪ್ಪ ನಮ್ಮಮ್ಮ ಜಾತಿ ನೋಡ್ತಾರೆ, ಅವ್ರ ಅಂತಸ್ತು ನೋಡ್ತಾರೆ, ಅವ್ರ ಮನೆ ನೋಡ್ತಾರೆ, ಅವ್ರ ಆಸ್ತಿ ನೋಡ್ತಾರೆ, ಅವನು ಹುಡುಗ ಏನ್ ಕೆಲಸ ಮಾಡ್ತಾನೆ ಅಂತ ನೋಡ್ತಾರೆ. ಎಲ್ಲ ನೋಡಿ ಕೊಟ್ಟು ಮದುವೆ ಮಾಡ್ತಾರೆ ಕಣ್ರಿ. ನಾವು ಏನ್ ತಂದು ಇಂಥ ಮನೆ ಕೊಟ್ಬಿಟ್ರಲ್ಲ, ಮಾಡಿ ಮಾಡಿ ಸಾಕಾಗೋತು ನಮಗೆ ಕೆಲಸ ಅಂತಂದ್ರೆ ಅವ್ರದ್ದು ಒಂದೇ ಡೈಲಾಗು, ನಾವು ಮಾಡಿದ್ದಲ್ಲ ಕಣವ ಜೋಡಿ, ಆ ಭಗವಂತನೇ ನೇಮಕ ಮಾಡಿದ್ದು ಜೋಡಿ. ಒಂದೇ ಡೈಲಾಗು ಕಳ್ಸ್ಕೊಂಡ್ಬಿಡ್ತಾರೆ. ಅನ್ಭವಿಸೋರ್ ನಾವ್ ತಾನೆ.
ಏನತ್ತೆ, ಇನ್ನು ಹಿಂಗೆ ನಿಂತಿದ್ದೀರಾ? ಬೀಗ್ರೂಟಕ್ಕೆ ಹೋಗ್ಬೇಕಲ್ವಾ? ರೆಡಿಯಾಗಿ ಬನ್ನಿ.
ಏನ್ ಹೋಗಸನ್ನ ಬೀಗ್ರೂಟಕ್ಕೆ? ಈ ಮಳೆ ಹಿಡ್ದು ಮಳೆ ಬಿಡ್ತಾ ಇಲ್ಲ.
ಅಯ್ಯೋ, ಹೌದಲ್ವಾ ಅತ್ತೆ? ಈ ಮಳೆ ಹಿಡ್ದಿರೋ ಮಳೆ ಬಿಡ್ತಾ ಇಲ್ಲ. ಈ ಮಳೆಗೂ ಅದಕ್ಕೂ ಯಾರು ಜಾಸ್ತಿ ಜನ ಬರಲ್ವೇನೋ. ಪಾಪ ಮಾಡ್ಸಿರೋ ಮಟನ್ ಎಲ್ಲ ವೇಸ್ಟ್ ಆಗುತ್ತೇನೋ ಅಲ್ವಾ ಅತ್ತೆ?
ಹಾ, ವೇಸ್ಟ್ ಆಗದ ಎಲ್ಲಾದ್ರೂ ಉಂಟಾ? ಅಯ್ಯೋ, ನಮ್ ಜನ ಮಟನ್ ಚಿಕನ್ ಅಂದ್ರೆ ಗೊತ್ತಲ್ಲ. ಹಾ, ಗಾಡಿಲಿ ಹೋಗೋರ್ ನಡ್ಕೊಂಡಾರ ಹೋಗ್ಬಿಡ್ತಾರೆ, ಎಷ್ಟೇ ದೂರ ಆಗಿರ್ಲಿ. ಹಾ, ಛತ್ರಿ ಹಿಡ್ಕೊಂಡಾದ್ರೂ ಹೋಗ್ಬಿಡ್ತಾರೆ. ಈಗ ನಾವಿನ್ನೇನ್ ಮಾಡೋಣ ಅನ್ಕೊಂಡಿದ್ಯಾ? ಹೋಗ್ ಹೋಗ್, ರೆಡಿ ಆಗು ಬೇಗ. ನಾವು ಛತ್ರಿ ಹಿಡ್ಕೊಂಡೆ ಹೋಗೋದು, ಗಾಡಿಲೆಲ್ಲ ಹೋಗಕ್ಕಾಗಲ್ಲ.
ಅಷ್ಟು ದೂರ ಛತ್ರಿ ಹಿಡ್ಕೊಂಡು ನಡ್ಕೊಂಡು ಹೋಗೋದೇನತ್ತೆ? ಆಗಲ್ಲ ಅತ್ತೆ, ನನ್ ಕೈಲಿ ಆಗಲ್ಲ. ನನ್ ಸೀರೆ, ಮೇಕಪ್ ಎಲ್ಲ ಹಾಳಾಗೋಗುತ್ತೆ. ಹೋಗಿ ಏನ್ ಪ್ರಯೋಜನ ಬೀಗ್ರೂಟಕ್ಕೆ? ನಾನ್ ಬರಲ್ಲ ಅತ್ತೆ, ನೀವೇ ಹೋಗಿ.
ಅಯ್ಯೋ, ಇವಳಿಗೆ ಮೇಕಪ್ ಚಿಂತೆ, ಮೇಕಪ್ ಎಲ್ಲ ಹಾಳಾಗ್ಬಿಡುತ್ತೋ ಅಂತವ. ನನಗೆ ಮಟನ್ ಎಲ್ಲಿ ಚಿಕನ್ ಎಲ್ಲಿ ಖಾಲಿ ಆಗ್ಬಿಡುತ್ತೋ ಅಂತ ನನ್ನ ಚಿಂತೆ. ಸರಿ, ನಾನು ಛತ್ರಿ ಹಿಡ್ಕೊಂಡಾದ್ರೂ ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಪ್ಪ. ನೀವು ಯಾರಾದ್ರೂ ಮಟನ್ನು ಚಿಕನ್ನು ಊಟ ಎಲ್ಲಾದ್ರೂ ಮಿಸ್ ಮಾಡ್ಕೊಂಡೆ ಇರ್ತೀರಲ್ವಾ, ಅಂಥವ್ರು ನೀವು ಹೆಂಗ್ ಹೋಗ್ತೀರಾ ಈ ಥರ ಮಳೆ ಬಂದಾಗ? ಕಮೆಂಟ್ ಮಾಡಿ. ನಾನು ಬ್ಯಾಟಿಂಗ್ ಮಾಡ್ಕೊಂಡು ಬರ್ತೀನಿ. ಓಕೆ. ಬಂದ? ಎಲ್ಲ ಹೋಗಿದ್ದೆ ಇಷ್ಟೊತ್ತು ನೀನು?
ಹಾ, ಎಲ್ಲಾದ್ರೂ ಹೋಗ್ಬೇಕಂದ್ರೆ ನಿಮ್ಗೆ ಹೇಳ್ಬಿಟ್ಟೇ ಹೋಗ್ಬೇಕಾತ್ತೆ ನಾನು?
<laughs>
ಇಲ್ಲ ಅತ್ತೆ, ಮೊನ್ನೆ ಪಕ್ಕದ ಮನೆ ಆಂಟಿ ಹತ್ರ ಸಕ್ಕರೆ ಇಸ್ಕೊಂಬಂದಿದ್ನಲ್ಲ, ಅದನ್ನೇ ವಾಪಸ್ ಕೊಟ್ಟು ಬರೋಕೆ ಅಂತ ಹೋಗಿದ್ದೆ. ಅತ್ತೆ, ಆಚೆ ಹೋಗ್ತಾ ಇದ್ದೀನಿ, ಒಂದು 10 ನಿಮಿಷದಲ್ಲಿ ಬಂದ್ಬಿಡ್ತೀನಿ ಅತ್ತೆ.
10 ನಿಮಿಷ ಅಂತ ಹೋದವಳು ಪುಣ್ಯಾತ್ಕೀತಿ, ಇನ್ನೂ ಅಡ್ರೆಸ್ ಇಲ್ಲ, 2 ಅವರ್ ಆಗೋಯ್ತು. ಬರ್ಲಿ.
ವಾ, ಆಚೆ ಎಷ್ಟು ಬಿಸಿಲತ್ತೆ, ತುಂಬ ಟಯರ್ಡ್ ಆಗೋಯ್ತು. ಒಂದು ಜ್ಯೂಸ್ ಮಾಡ್ಕೊಡಿ ಅತ್ತೆ.
ನಿಮಿಷ ಅಂತ ಹೇಳಿ ಹೋಗ್ಬಿಟ್ಟು 2 ಅವರ್ ಬಿಟ್ಕೊಂಬಂದಳೆ. ಜ್ಯೂಸ್ ಬೇಕಂದ್ರೆ ಜ್ಯೂಸ್ ಇವಳಿಗೆ.
ಓ, ಏನ್ ಮಾಡ್ತಾ ಇದ್ದೀರಾ ಆಂಟಿ? ಪಾತ್ರೆ ತೊಳಿತಾ ಇದ್ದೀರಾ? ನಿಮ್ ಸೊಸೆ ಇನ್ನೂ ಬಂದಿಲ್ವಾ ಕೆಲ್ಸದಿಂದ?
ಬಾ, ಸೊಸೆ ಕೆಲ್ಸಕ್ಕೆ ಹೋಗ್ಯಾಳೆ. ಇನ್ನೂ ಬಂದಿಲ್ಲ. ಅವಳು ಬಂದ್ರೆ ನನಗೆ ಕೆಲ್ಸ ಕಮ್ಮಿ ಆಗಲ್ಲ, ಇನ್ನೂ ಜಾಸ್ತಿನೇ ಆಗುತ್ತೆ ಹೊರ್ತು ಕಮ್ಮಿ ಆಗಲ್ಲ. ಬರ್ತಿದ್ದಂಗ್ಲೇ ಹೇಳ್ತಾಳೆ, ಅಯ್ಯೋ ಅತ್ತೆ ಒಂದೆರಡು ಮ್ಯಾಟ್ ನೆನ್ಸಿಟ್ಟಿದೆ, ಒಂಚೂರು ಉಜ್ಜಾಕಕ್ಕಾಗ್ಲಿಲ್ವೇನತ್ತೆ ಅಂತ ಕೇಳ್ತಾಳೆ. ಅತ್ತೆ ಒಂದು ಸಾರು ಮಾಡಿ ಇಡಕ್ಕಾಗ್ಲಿಲ್ವೇನತ್ತೆ, ಕೆಲಸ ಮಾಡ್ಕೊಂಬಂದು ಸುಸ್ತಾಗಿದ್ದೀನಿ ಅಂತಾಳೆ. ಅದೇ ಅವ್ರ ಮಾವು ಕೂತಿರ್ತಾರಲ್ಲ, ಅವ್ರ ಮಾವನ್ಗೆ ಹೇಳೋಣ, ಒಂದೆರಡು ಮ್ಯಾಟ್ ತೊಳ್ದಾಕ್ರಿ, ಒಂಚೂರು ಸಾರು ಮಾಡಿ ಇಡ್ರಿ ಅಂತಾಳೆ. ಹ್ಞೂ ಹ್ಞೂ ಅದಾಗಲ್ಲ, ನಾವು ಬಿಟ್ಟು ಸಿಗ್ತೀವಲ್ಲ, ಅದಕ್ಕೆ ಅತ್ತೆ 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 ಅಂತ ಹೇಳೋದೆಲ್ಲ. ಇಷ್ಟೊಂದು ಪಾತ್ರೆ ಇಟ್ಕೊಂಡು ಸುಮ್ಮನೆ ಕೂತಿದ್ಯಲ್ಲ ಸಾನ, ಎದ್ದೋಗಮ್ಮ ಪಾತ್ರೆ ತೊಳಿ.
ಯಾಕೋ ಸ್ವಲ್ಪ ಆರಾಮಿಲ್ಲ ಅತ್ತೆ ಮೈಗೆ.
ಆರಾಮಿಲ್ಲ ಅಂದ್ರೆ ಏನಾಗ್ತೈತಮ್ಮ? ತಲೆ ಸುತ್ತುತ್ತಾ ಇರ್ಬೇಕಲ್ಲ ನಿನಗೆ?
ಹ್ಮ್.
ಓ, ಸುಸ್ತಾಗ್ತಾ ಇರ್ಬೇಕಲ್ವಾ? ಬಾಯಲ್ಲೆಲ್ಲ ಒಂಥರ ನೀರ್ ಬರ್ತಾ ಇದೆ ಅಲ್ಲ?
ಹ್ಞೂ ಅತ್ತೆ.
ಓ, ಹೊಟ್ಟೆ ಎಲ್ಲ ಕಿವುಚ ತರ ಆಗ್ತಾ ಇದೆ ಅಲ್ಲ, ಒಂಥರ ಸಂಕಟ ಆಗ್ತಿದೆ ಅಲ್ಲ, ಹೇಳ್ಕೊಳಕ್ ಆಗ್ತಾ ಇಲ್ಲ, ಆ ತರ ಆಗ್ತೈತಲ್ವೇನಮ್ಮ?
ಹ್ಞೂ ಅತ್ತೆ, ನನ್ಗೆ ಆಗ್ತಿರೋದೆಲ್ಲ ನಿಮ್ಗೆ ಹೆಂಗ್ ಗೊತ್ತಾಗ್ತಾ ಇದೆ?
ಯಾಕೆ ಅಂದ್ರೆ ನಾನು ಮದುವೆ ಮಾಡ್ಕೊಂಬ ಸ್ಟಾರ್ಟಿಂಗ್ ಅಲ್ಲಿ ನನಗೂ ಹಿಂಗೇ ಆಗ್ತಾ ಇತ್ತು. ಎದ್ದೋಗು, ಪಾತ್ರೆ ತೊಳಿ, ಎಲ್ಲ ಸರಿ ಹೋಗುತ್ತೆ.
ಹಾ.
Hello, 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 hello,
ಬರ್ಲಿಲ್ಲ ಅನ್ಸುತ್ತೆ. ಹಾ.
hello.